ಹಾಂಗ್ಕಾಂಗ್, ಸಿಂಗಾಪುರ ಮತ್ತು ಏಷ್ಯಾದಾದ್ಯಂತ ಕೋವಿಡ್ ಪ್ರಕರಣಗಳ ಹೆಚ್ಚಳ. ಏನಿದು ಕೋವಿಡ್ನ ಹೊಸ ರೂಪಾಂತರ? ಮತ್ತೆ ಬರಲಿದೆಯಾ ಕೋವಿಡ್ನ ಹೊಸ ಅಲೆ? ಭಾರತದಲ್ಲಿ ಪರಿಸ್ಥಿತಿ ಹೇಗಿದೆ ತಿಳಿಯೋಣ ಬನ್ನಿ. ಚೀನಾ, ಸಿಂಗಾಪುರ, ಹಾಂಗ್ಕಾಂಗ್, ಥೈಲ್ಯಾಂಡ್ ಮತ್ತು ಭಾರತ ಸೇರಿದಂತೆ ಏಷ್ಯಾದಾದ್ಯಂತ ಕೊರೊನಾ ವೈರಸ್ನ ಹೊಸ ರೂಪಾಂತರವು ಹರಡುತ್ತಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಂಕಿಅಂಶಗಳ ಪ್ರಕಾರ ದೇಶಾದ್ಯಂತ ಇನ್ನೂರ ಐವತ್ತೇಳು ಸಕ್ರಿಯ ಸೋಂಕುಗಳು ವರದಿಯಾಗಿವೆ. ಇದು ಭಾರತದಲ್ಲಿನ ಪ್ರಕರಣಗಳಲ್ಲಿ ಸ್ವಲ್ಪ ಏರಿಕೆಯನ್ನು ಸೂಚಿಸುತ್ತದೆ. ಸಿಂಗಾಪುರದಲ್ಲಿ ಸೋಂಕಿನ ಪ್ರಮಾಣ ಏಪ್ರಿಲ್ ಕೊನೆಯ ವಾರದಲ್ಲಿ ಹನ್ನೊಂದು ಸಾವಿರದ ನೂರು ಪ್ರಕರಣಗಳಿದ್ದದ್ದು ಮೇ ಆರಂಭದಲ್ಲಿ ಹದಿನಾಲ್ಕು ಸಾವಿರ ಪ್ರಕರಣಗಳಿಗೆ ಏರಿತ್ತು. ಹೊಸ ಒಮಿಕ್ರಾನ್ ಉಪರೂಪಾಂತರಗಳು ವಿಶೇಷವಾಗಿ ಜೆಎನ್ ಡಾಟ್ ಒನ್ ಮತ್ತು ಅದರ ಇತರ ತಳಿಗಳಾದ ಎಲ್ಎಫ್ ಡಾಟ್ ಸೆವೆನ್ ಮತ್ತು N B dot one dot eight ಈ ಉಲ್ಬಣಕ್ಕೆ ಪ್ರಾಥಮಿಕ ಕಾರಣ. ಏನಿದು J N dot one? J N dot one ತಳಿಯು ಸಾಮಾನ್ಯವಾಗಿ ಪಿರೋಲಾ ಎಂದು ಕರೆಯಲಾಗುವ ಒಮಿಕ್ರಾನ್ ರೂಪಾಂತರದ ವಂಶಾವಳಿಯಾದ B A dot two dot eight dot ಸಿಕ್ಸ್ಗೆ ನಿಕಟ ಸಂಬಂಧ ಹೊಂದಿದೆ. B A dot two dot eight dot six ಮತ್ತು ಜೆಎನ್ ಡಾಟ್ ಒನ್ ನಡುವಿನ ವ್ಯತ್ಯಾಸವೆಂದರೆ ಜೆಎನ್ ಡಾಟ್ ಒನ್ ಅದರ ಸ್ಪೈಕ್ ಪ್ರೋಟೀನ್ನಲ್ಲಿ ಒಂದು ರೂಪಾಂತರವನ್ನು ಹೊಂದಿದೆ. ಇದು ವೈರಸ್ ಅನ್ನು ನಿರೂಪಿಸುವ ಯಾವುದೇ ಗುಣಲಕ್ಷಣಗಳನ್ನು ಬದಲಾಯಿಸಬಹುದು ಅಥವಾ ಬದಲಾಯಿಸದೇ ಇರಬಹುದು. ಜೆಎನ್ ಡಾಟ್ ಒನ್ ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ನಲ್ಲಿ ಮೊದಲ ಬಾರಿಗೆ ಪತ್ತೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಜೆಎನ್ ಡಾಟ್ ಒನ್ ಅನ್ನು ವಿಶಿಷ್ಟ ರೂಪಾಂತರವೆಂದು ಗೊತ್ತುಪಡಿಸಿತ್ತು. ಇದು ಸುಮಾರು ಮೂವತ್ತು ರೂಪಾಂತರಗಳನ್ನು ಹೊಂದಿದ್ದು ಅದು ನಮ್ಮ ರೋಗನಿರೋಧಕ ವ್ಯವಸ್ಥೆಗಳಿಂದ ತಪ್ಪಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಜೆಎನ್ ಡಾಟ್ ಒನ್ ಎಷ್ಟು ಅಪಾಯಕಾರಿ? ಇಲ್ಲಿಯವರೆಗೆ ಇದು ಹಿಂದಿನ ಒಮಿಕ್ರಾನ್ ಉಪರೂಪಾಂತರಗಳಿಗಿಂತ ಹೆಚ್ಚು ತೀವ್ರವಾದ ಅನಾರೋಗ್ಯವನ್ನು ಉಂಟುಮಾಡುವಂತೆ ಕಂಡುಬರುತ್ತಿಲ್ಲ. ಹೆಚ್ಚಿನ ಸೋಂಕುಗಳು ಗಂಟಲು ನೋವು, ಜ್ವರ, ಆಯಾಸ ಮತ್ತು ಕೆಮ್ಮಿನಂತಹ ಗುಣಲಕ್ಷಣಗಳೊಂದಿಗೆ ಸೌಮ್ಯದಿಂದ ಮಧ್ಯಮ ಮಟ್ಟದವರೆಗೆ ವರದಿಯಾಗಿವೆ. ಕೆಲವು ಸಂದರ್ಭಗಳಲ್ಲಿ ಕೆಂಗಣ್ಣು ಮತ್ತು ಅತಿಸಾರವು ವರದಿಯಾಗಿದೆ. ಭಾರತದಲ್ಲಿನ ಪರಿಸ್ಥಿತಿ. ಭಾರತದ ಆರೋಗ್ಯ ಅಧಿಕಾರಿಗಳು ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಎಂದು ಹೇಳುತ್ತಾರೆ. ಪ್ರಾದೇಶಿಕ ಪ್ರವೃತ್ತಿಗಳನ್ನು ಸೂಕ್ಷ್ಮವಾಗಿ ಗಮನಿಸಲಾಗುತ್ತಿದೆ. ಇನ್ಫ್ಲೂಯೆನ್ಸಾ ತರಹದ ಲಕ್ಷಣಗಳು ಮತ್ತು ತೀವ್ರವಾದ ಉಸಿರಾಟದ ಸೋಂಕುಗಳ ಚಿಹ್ನೆಗಳನ್ನು ಮೇಲ್ವಿಚಾರಣೆ ಮಾಡಲು ಆಸ್ಪತ್ರೆಗಳಿಗೆ ಸೂಚನೆ ನೀಡಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜೆಎನ್ ಡಾಟ್ ಒನ್ ರೂಪಾಂತರದಿಂದ ಪ್ರಸ್ತುತ ಭಯಭೀತರಾಗುವ ಅಗತ್ಯವಿಲ್ಲ. ಆದರೆ ನೆರೆಯ ದೇಶಗಳಲ್ಲಿ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣ ಸಾಂಕ್ರಾಮಿಕ ಜಾಗರೂಕತೆಯ ಮುಂದಿನ ಹಂತಕ್ಕೆ ನಾವು ಹೋಗುತ್ತಿದ್ದೇವೆ. ಹಾಗಾಗಿ ಜನರು ಜಾಗರೂಕರಾಗಿರಲು ಮತ್ತು ಉತ್ತಮ ನೈರ್ಮಲ್ಯ ಅಭ್ಯಾಸಗಳನ್ನು ಅನುಸರಿಸುವುದನ್ನು ಮುಂದುವರಿಸಲು ತಜ್ಞರು ಸಲಹೆ ನೀಡಿದ್ದಾರೆ.